ಅವ್ರಿಗೆ ಅಂತಿಲ್ಲ. ಸವಾಲ ಹೊಡಿಯಾಕ ಟೈಮ್ 5 ಗಂಟೆ. 5 ಗಂಟೆ ಮುಂದೆ ಒಂದ ಸೆಕೆಂಡ್ ಇದ್ರ ತಗೊಳಂಗಿಲ್ಲ. ಒಂದ ಫೋನ, ಒಂದ ಮೊಬೈಲ, ಒಂದು ಗಡಿಯಾರ ಏನಾರು ಸಿಕ್ಕು ಅಂದ್ರೆ ನೀವು ಹೊಡೆದಂತ ಸವಾಲು ಎಲ್ಲಾ ಕ್ಯಾನ್ಸಲ್. ಹಿಂದಗಡೆ ಜಗಳ ಮಾಡ್ಕೊತ್ಕೊಂಡಿಲ್ಲ, ಅವಾಗ ಸರಳ ತಪ್ಪು ಐತಿ ಒಪ್ಕೋದು, ಗಪ್ ತೆಳಗಿಳಿದು. ಮತ್ತು ಅಕ್ಷರ ವೈಸ್ ಅವು ಚೆಕ್ ಮಾಡೋ ಟೈಮ್ ಇರ್ತಾವೆ, 5 ಗಂಟೆ ಮುಂದೆ ಮಾಡ್ತೀವಿ. ಇನ್ನು ಸಂದರ್ಭ ತಕ್ಕಂಗೆ ಘರ್ಷಣೆಗಳು ಸಂಧಿಗೊಂದು ಘರ್ಷಣೆ ನಡಿಬೇಕಾಗಿತ್ತು. ನೀವು ಮಾಡಿದ್ರಿ ಘರ್ಷಣೆ ಈಗ? ಹಾ, ಸಣ್ಣವರಲ್ಲಪ್ಪ ನೀವು. ನಮಗೊಂದು ನಿಮಗೆ ನಿನಗೂ ಒಂದು ಸಂದ ಅವ್ರಿಗೊಂದು ಸಂದ ಕೊಟ್ಟ ಮೇಲೆ ಮಾತಾಡಿದ್ದ. ನಿಮ್ಮ ಸಂಧಿ ಚಲೋ ಐತಿ, ಈಗ ಮಾಡ್ತೀರಿ. ನೀವು ಮುಗಿಸಿ ಹೋಗುತ್ನಾಗ ಘರ್ಷಣೆ ಮಾಡಿದ್ರೆ ಅವ್ರು ಹಾಡ್ಬೇಕು, ಘರ್ಷಣೆ ಹೊಡಿಬೇಕು. ಪ್ರಸ್ತಕ ದೇವರ ಕರೆದು ಒಂದು ನುಡಿ ಹಾಡಿ ಘರ್ಷಣೆ ಮಾಡಿ ಲಾಸ್ಟ್ ನೀವು ಸಂದ್ ಮುಗಿಸುತ್ನಾಗ ನಮಗೆ ನೀಗ್ತೈತೋ ಅಥವಾ ಇಲ್ಲೋ ಅವ್ರು ಕೇಳಿದ್ದೆ ಅಂದ್ರೆ ಅವ್ರಿಗೆ ಹೊಡೆದು ಹೇಳಾಕ್ರೆ ಅನುಕೂಲ ಆಕೈತಿ. ನೀವು ಲಾಸ್ಟ್ ಸಂದ ಮುಗಿಸಿ ದಿಂಬ್ ಬಾರಿಸಿ ಮುಗಿಸಿ ಕುಂಡಾದ್ರೆ ಅವಾಗ ಹೇಳ್ರಿ. ಆದ್ರ.
ಫೋನ್ ತಗೋರಿ ಎಲ್ಲ ಕಟ್ರ. ಏನ್ರು ಎಲ್ಲ ಒಂದೇ ಕೈಟ್ದಂಗ ಮಾಡತ್ತಾರಲ್ಲ ಪಂಚಮ್ಯಾಗ. ಚೀಟಿ.